ನದಿಯಲ್ಲಿ ಬಿದ್ದ ವ್ಯಕ್ತಿಯನ್ನ ಜೀವಂತ ರಕ್ಷಿಸಿದ ಜಿಲ್ಲಾಡಳಿತ, ತಾಲೂಕಾ ಆಡಳಿತ, ಅಗ್ನಿಶಾಮಕ ಇಲಾಖೆ ಅಣುಕು ಪ್ರದರ್ಶನ. ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿ ನದಿಯಲ್ಲಿ ಬಿದ್ದ ವ್ಯಕ್ತಿಯನ್ನು ರಕ್ಷಣೆ ಮಾಡುವುದು ಹೇಗೆ ಎಂಬುದು ಮಾನ್ಯ ಎಸಿ ಶ್ವೇತಾ ಬಡಿಕರ್ ಹಾಗೂ ಹುನಗುಂದ ನಿಂಗಪ್ಪ ಬಿರಾದಾರ್ ಹಾಗೂ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಮಲ್ಲಿಕಾರ್ಜುನಪ್ಪ ಅವರ ನೇತೃತ್ವದಲ್ಲಿ ಬೋಟ್ ಮಾಕ್ ಡ್ರಿಲ್ ಅಣುಕು ಪ್ರದರ್ಶನ ನಡೆಯಿತು. ಜಿಲ್ಲಾಡಳಿತ, ತಾಲೂಕಾ ಆಡಳಿತ ಮತ್ತು ಅಗ್ನಿಶಾಮಕ ಇಲಾಖೆ ಸಹಯೋಗದಲ್ಲಿ ಶೌರ್ಯ ಪಡೆ ಹಾಗೂ ತರಬೇತಿ ಪಡೆಗಳು ಹಾಗೂ ಗೃಹ ರಕ್ಷಕ ದಳದ ಜಂಟಿಯಾಗಿ ಆಕಸ್ಮಿಕವಾಗಿ ನದಿಯಲ್ಲಿ ಬಿದ್ದಿರುವ ವ್ಯಕ್ತಿಯನ್ನ ಹೇಗೆ ರಕ್ಷಣೆ ಮಾಡಬೇಕು, ಆತನನ್ನ ಹೇಗೆ ಆರೋಗ್ಯ ಇಲಾಖೆ ಆರೈಕೆ ಮಾಡಬೇಕು ಎನ್ನುವುದನ್ನು ಅಣುಕು ಪ್ರದರ್ಶನ ಮೂಲಕ ಜಿಲ್ಲಾ ಆಡಳಿತ ಸಹಯೋಗದಲ್ಲಿ ಹುನಗುಂದ, ಇಳಕಲ್, ಅವಳಿ ತಾಲೂಕುಗಳ ಎಲ್ಲ ಅಧಿಕಾರಿ ಸಿಬ್ಬಂದಿ ಅವರ ಸಮ್ಮುಖದಲ್ಲಿ ಬೋಟ್ ಮೂಲಕ ಮಾಕ್ ಡ್ರಿಲ್ಲಿನ್ ಕೂಡಲ ಸಂಗಮದ ನದಿಯಲ್ಲಿ ಮಾಡಲಾಯಿತು. ಜೀವಂತವಾಗಿ ಇರುವ ವ್ಯಕ್ತಿ ನೀರಿನಲ್ಲಿ ಬಿದ್ದಾಗ ಆತನನ್ನ ಹೇಗೆ ರಕ್ಷಣೆ ಮಾಡುತ್ತಾರೆ ಎನ್ನುವುದು ಅಣುಕು ಪ್ರದರ್ಶನದ ಮೂಲಕ ಅಗ್ನಿಶಾಮಕ ಇಲಾಖೆಯ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಶ್ರೀ ಮಲ್ಲಿಕಾರ್ಜುನಪ್ಪ ಅವರ ನೇತೃತ್ವದಲ್ಲಿ ಅಣುಕು ಪ್ರದರ್ಶನವನ್ನು ನೆರವೇರಿಸಲಾಯಿತು. ಈ ಅಣುಕು ಪ್ರದರ್ಶನಕ್ಕೆ ಜಿಲ್ಲಾ ಆಡಳಿತ, ತಾಲೂಕಾ ಆಡಳಿತ ಹಾಗೂ ತಾಲೂಕಿನ ಎಲ್ಲ ಅಧಿಕಾರಿಗಳು ಸಾಥ್ ನೀಡಿದರು. ಮಾರ್ಕ್ ಡ್ರಿಲ್ ಮಾಡುವ ಬೋಟ್ನಲ್ಲಿ ಸ್ವತಃ ಎಸಿ ಶ್ವೇತಾ ಬಡಿಕಾರ್ ಹಾಗೂ ತಹಸೀಲ್ದಾರ್ ನಿಂಗಪ್ಪ ಬಿರಾದಾರ್ ಅವರ ನೇತೃತ್ವದಲ್ಲಿ ಅಣುಕು ಪ್ರದರ್ಶನವನ್ನು ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದರಿಂದ ಮತ್ತು ಅಮಾವಾಸ್ಯೆ ಇದ್ದ ಪ್ರಯುಕ್ತ ಸಾಕಷ್ಟು ಸಾರ್ವಜನಿಕರು ಈ ಅಣುಕು ಪ್ರದರ್ಶನದಲ್ಲಿ ಭಾಗಿಯಾಗಿ ಅಣುಕು ಪ್ರದರ್ಶನದ ದೃಶ್ಯಗಳನ್ನು ಕಣ್ಣಾರೆ ಕಂಡು ಒಂದು ಕ್ಷಣ ದಿಗ್ಭ್ರಾಂತರಾದರು. ನಂತರ ಇದು ಅಣುಕು ಪ್ರದರ್ಶನ ಎಂದು ಗೊತ್ತಾದಾಗ ಸೇರಿದ್ದ ಜನ ನಿಟ್ಟುಸಿರು ಬಿಟ್ಟರು. ಈ ರೀತಿಯಾಗಿ ವಿಶಿಷ್ಟ ಮತ್ತು ವಿಭಿನ್ನ ರೀತಿಯಲ್ಲಿ ಕೂಡಲ ಸಂಗಮದ ನದಿಯಲ್ಲಿ ಬೋಟ್ನಲ್ಲಿ ತೆರಳಿ ಅಣುಕು ಪ್ರದರ್ಶನವನ್ನ ಮಾಡಿ ತೋರಿಸಿದ ಜಿಲ್ಲಾ ಆಡಳಿತ, ತಾಲೂಕಾ ಆಡಳಿತ ಹಾಗೂ ಅಗ್ನಿಶಾಮಕ ಇಲಾಖೆಗೆ ನೆರೆದಿದ್ದ ಜನ ಖುಷಿಪಟ್ಟರು, ಅಭಿನಂದನೆಗಳನ್ನ ತಿಳಿಸಿದರು. ನಂತರ ಸಂಗಮನಾಥನ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಜೀವನದ ಸನ್ನಿವೇಶಗಳನ್ನ ಹೇಗೆ ನಡೆಯಲಿವೆ ಎಂದು ಮಾನ್ಯ ಎಸಿ ಅವರ ನೇತೃತ್ವದಲ್ಲಿ ಅಣುಕು ಪ್ರದರ್ಶನ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಡಳಿತ, ತಾಲೂಕಾ ಆಡಳಿತ, ಅಗ್ನಿಶಾಮಕ ಇಲಾಖೆ, ಗೃಹ ರಕ್ಷಕ ಇಲಾಖೆ ಹಾಗೂ ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳು, ಆಪದ್ಮಿತ್ರ ಪಡೆ, ಶೌರ್ಯ ಪಡೆ ಹೀಗೆ ಅನೇಕ ಅಧಿಕಾರಿಗಳ ನೇತೃತ್ವದಲ್ಲಿ ಈ ಅಣುಕು ಪ್ರದರ್ಶನವನ್ನ ನಡೆಸಲಾಯಿತು. Bureau report Dawal Shedam, Bharata Vaibhava news, Hungund.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.